ಒಂದ ಸವನ ಎಡಗಣ್ಣ ಹಾರಕತ್ತತಿ. ಇವತ್ ಜಂಪರ್ ಹೊಲಸ್ಕೊಳಕ ಎಂತೆಂತವ್ ಬರ್ತಾವ ಏನ ಯಾರಿಗ್ ಗೊತ್ತು. ಮುಂಜಾನೆ ಸಣ್ಣ ಮಠ ಕುಂತ ಜಂಪರ್ ಹೊಲಿಯೋದು ಒಂದ್, ಮತ್ ಹೊಳ್ಳಿ ಇವ್ ಕೈ ಕೆಲಸ ಕಾಜು ಬುಡ್ಡಿ ಮಾಡೋದು ಇವ ಕೆದೆದಕ್ಕೂ ಬೇಡ ಇವ. ಇಷ್ಟೆಲ್ಲ ಮಾಡಿರ್ತೀವಿ, ಮತ್ ಸುಮ್ನೆ ಇರ್ತಾರನ? ಅಲ್ಲಿ ಎಳಿತೈತಿ, ಇಲ್ಲಿ ಜಗತೈತಿ, ಅಲ್ಲಿ ಬಿಗಿತೈತಿ, ಇಲ್ಲಿ ಎಳಿತೈತಿ. ಯವ್ವ ಯವ್ವ ಯವ್ವ, ಜಂಪರ್ ಹಾಕೊಳ್ಳೋರ್ದು ಏನ್ ತಿಂಡೆ ಯವ್ವ. ತಣ್ಣಗ್ ನನ್ನಂಗ್ ಚುಡಿದಾರ್ ಯಾಕೆ ಹಾಕೊಳಂಗಿಲ್ಲ ಅಂತಾನಿ. ಅಯ್ಯ ನನ್ನ ತಲಿನ, ಎಲ್ಲಾರು ಚುಡಿದಾರ್ ಹಾಕೊಳಕತ್ರ ನನಗೆ ಯಾರು ಜಂಪರ್ ಹೊಲ್ಯಾಕ ಹಾಕ್ತಾರ? ನನ್ನ ಮನಿ ಹೆಂಗ್ ನಡಿತೈತಿ? ನಂದು ಮ್ಯಾಮ್ ತಲಿ ಏನಾಕತೆ ಏನ. ಮೀನಾಕ್ಷಿ, ಯವ್ವ ಜಂಪರ್ ಹೊಲ್ದಿ ಏನ ಇಲ್ಲ? ಏ ಮೀನಾಕ್ಷಿ ಬಂದ್ಲು ಬಾಯ್ಕಿ ಜಿಪುಣ ಪಾರವ್ವ. ಹಾ, ರೊಕ್ಕನಾರ ನೆಟ್ಟ ಕೊಡೋದಿಲ್ಲ, ಜಂಪರ್ ಮಾತ್ರ ಕರೆಕ್ಟ್ ಇಸ್ಕೊಂಡು ಹೋಗ್ಕಳ. ಅಲ್ಲ, ಎಲ್ಲಾರ ಜಂಪರ್ ದೌಡ ಹೊಲ್ದ್ ಕೊಡ್ತಿ ಮೀನಾಕ್ಷಿ, ನನ್ ಜಂಪರ್ ಯಾಕೆ ಹಂಗ್ ಮಾಡ್ತಿ ನೀನು? ಹಾ, ನಾ ಏನ್ ರೊಕ್ಕ ಕೊಡ್ಲಾರ್ದ ನಿನಗೇನ ಕಲ್ಲಿಗಿಲ್ ಕೊಡ್ತೇನ? ಬರ್ರಿ ಪಾರಕರ, ಹಂಗೆ ಕಂತೀರಿ? ಕಲ್ಯಾಕ್ ಕೊಡ್ತೀರಿ ಪ ನೀವ, ರೊಕ್ಕನ ಕೊಡ್ತೀರಿ? ಒಂದ್ ಜಂಪರಿನ ರೊಕ್ಕ ನಾಲ್ಕು ಬರೇ ಕಂತ ಮಾಡಿ ಕೊಡ್ತಾಳ. ಹಿಂಗಾಗಿ ಈಕಿ ಜಂಪರ್ ಹೊಲ್ಯಾಕ ನೆನಪಾಗುದಿಲ್ಲ ನನಗ. ಏನಂದಿ ಮೀನಾಕ್ಷಿ? ಅಯ್ಯ, ನಾ ಏನ್ ಅನ್ನಕತ್ತೇನ್ರಿ ಪಾರಕರ, ಕೊಡ್ತಾನಿ ಹೊಲದ ನಿಮ್ ಜಂಪರು ಅಂದ್ಯ. ಮೀನಾಕ್ಷವ ಬರ್ರಿ ರೇಣುಕ, ನಿಂದ ಬರ್ರಿ ಗಿರಿ ಆಮೇಲೆ ಇಟ್ಕೋ. ಏನ ನಿಂದ ಅತಿಥಿ ಸತ್ಕಾರ ಬೇಕಾಗಿಲ್ಲ, ಜಂಪರ್ ಎಲ್ಲ ಕೆಡಿಸಿ ಅಲ್ಲ ನಂದ. ರೇಣುಕರ, ನೀವೆಂತ ಅತಿ ಕೊಟ್ಟಿರಿ ಅಂತ ಹೊಲ್ದನ್ ನಾನು. ಹಾ, ಏನಾಗೈತೆ ಅದನ್ನ ಹೇಳ್ರಿ, ಆಮೇಲೆ ಕೆಟ್ಟೈತೆ ಬಿಟ್ಟೈತೆ ನಾ ಹೇಳ್ತಾನಿ. ಏನಾಗೈತೆ? ತೋಳ ಮೇಲೆ ಏರ್ವಲ್ದ ಏನ ಮೊಣಕೈಗೆ ನಿಂತತಿ? ಅದ್ಯಾಕ ಮೊಣಕೈಗೆ ನಿಂತತಿ? ಯಾಕಂದ್ರ ಲಕ್ಷ್ಮಕ್ಕ, ತೋಳಿನ ತುಂಬ ಬರೀ ಹೊಲಿಗಿನ ಹಾಕ್ಯಾಳ ಉದ್ದಕ್ಕ. ಚಂದಗೆ ಜಂಪರ್ ಹೊಲ್ದಿಲಿಕ್ಕಿ ಲಕ್ಷ ಕೊಟ್ಟ ಎಲ್ಲಾ ಜಂಪರ್ ಕೆಡ್ಸ ನೋಡುವ. ಇಡೀ ಊರಾನರ್ ಜಂಪರ್ ಹೊಲಿಯೋದು ಒಂದ್ ಕಡೆ, ಹಾ ಈ ಗಿಲ್ಲಾ ಗಿಂಟಿ ಜಗಳ ಗಂಟಿ ರೇಣಿದೆ ಜಂಪರ್ ಹೊಲಿಯೋದು ಒಂದ. ಈಕಿ ಜಂಪರ್ ಹೊಲಿಬಾರ್ದು ಅನಸ್ತತಿ. ಏನ್ ಮಾಡ್ಬೇಕು? ಕೂಡಿ ಹೊಲಕ್ ಹೋಗ್ತೇವೆ ಸುಗ್ಗ್ಯಾಗ, ಸುಮ್ಮನೆ ಹೋಗೋದ್ ನೋಡು. ಯವ್ವ ಮೀನಾಕ್ಷಿ, ನನ್ ಜಂಪರ್ ಯಾವಾಗ ಹೊಲ್ದ್ ಕೊಡ್ತಿ? ಪಾರವನು ಕುದ್ರಿ ಮೇಲೆ ಬಂದ ಬಿಡು ಜಂಪರ್ ಇಸ್ಕೊಳಕ. ಅಲ್ಲಲೇ ಬಂದಿದಿ ರೇಣಿ, ಹಾ ಎಲ್ಲಿ ಬೀಗಿತೈತಿ ಎಲ್ಲಿ ಎಳಿತೈತಿ ನೋಡಿ ಹೇಳಿ ಹೊಲಸ್ಕೊಂಡು ಹೋಗ್ಬೇಕ. ಅದನ್ನ ಬಿಟ್ಟು ಹಿಂಗ ಉರಿ ಉರಿ ಉಗ್ರಾಣ ಮಕ ಮಾಡ್ಕೊಂಡ ನಿಂತ್ರ ಏನಕತಿ? ಹಾ, ಕುಂದ್ರ ಬಾಯಲ್ಲಿ ಹೇಳ್ತಾನಿ. ಕುಂದ್ರ ಅಂತಿ ಬಿಡು ಲಕ್ಷ್ಮಕ್ಕ. ಆಕೆನ ಮೀನಾಕ್ಷಿ ಅವ ಏನ್ ಚಾಗಿ ಮಾಡ್ಕೊಡಕ್ಕೆದಾನ ಕುಂತ್ರ? ಯಾಕ್ರಿ ಪರಕರ, ಚಾ ಬೇಕುದಲ್ ನಿಮಗ? ಮಾಡಿಕೊಡ್ತೀನಿ, ಆದ್ರ ನಮ್ಮ ಮನ್ಯಾಗ ಹಾಲಿಲ್ಲ ನೋಡ್ರಿ, ಕರೆ ಚಾ ಮಾಡ್ಕೊಡ್ತೀನಿ, ಬೆಲ್ಲ ಹಾಕಿ ನಡಿತೈತನ್ರಿ? ಫ್ರೀ ಚಾ ಸಿಗತೈತಂದ್ರ ಎಂತದರ ಇರ್ಲಿ ನಮ್ಮ ಪಾರಕ್ಕಗ್ ನಡಿತೈತಿ. ನಿಮ್ ಮನ್ಯಾಗ ಚಾ ಕುಡ್ದೋಗಿರ್ತಾಳ, ಇವತ್ ಸಂಜೆಗ್ ಚಾನ ಕುಡಿಯಂಗಿಲ್ಲಕಿ ಅವ್ರ ಮನ್ಯಾಗ, ಅದಕ್ಕ ಅದಕ್ಕ ಸಮ ಮಾಡಿಬಿಡ್ತಾಳ. ಯವ್ವ ರೇಣಿರದ ಹಡಿಬಿಟ್ಟಿ ಹಗರ ಇಲ್ಲಿಕ್ಕಿ. ಯಾಕಲೇ ಪಿಸ್ರಿ, ನನ್ ಗಂಡ ಬಂದಿಂದ ಚಾ ಬೇಕಾ ಅವಂಗ? ಚಾ ಮಾಡಿ ಇಬ್ಬಳಾರು ಕುಡಿಯ ಕುಡಿತೇವಿ. ಅಯ್ಯ ಪಾರಕ್ಕ, ಹಂಗ್ಯಾಕ್ ಸಿಟ್ಟಿಗೆ ಬರ್ತೀಯವ್ವ? ನಕಲಿ ಮಾಡಿದ್ನಿ ತಗೋ. ಅಲ್ರಿ ರೇಣುಕರ, ನೀವ್ ಅಳತಿ ಹೆಂಗ್ ಕೊಟ್ಟಿರಿ ಹಂಗ್ ಜಂಪರ್ ಹೊಲ್ದೇನ್ ನಾನು. ಏನ್ರಿ ನೀವು ಯಾಕ ಒಂಚೂರು ದಪ್ಪ ಆದಂಗ್ ಕಾಣತೀರಿ? ಕಾಣಕತ್ತಾಳೇನ ಮೀನಾಕ್ಷಿ ದಪ್ಪ ಆಗ್ಯಾಳಕಿ. ನಿಮ್ಮತ್ತಿ ನಿಮ್ಮ ನಾದ್ನಿ ಮನಿಗ್ ಹೋಗಿ 3 ತಿಂಗಳ ಆತನ? ಹೂನ ಲಕ್ಷ್ಮಕ್ಕ, 3 ತಿಂಗಳು ಮುಗಿದು 4ನೇ ತಿಂಗಳು ಚಲೋ ಆತ. ರೇಣುಕರ, ನಿಮ್ಮ ಅತ್ತಿಯರ ಜಗಳ ಮಾಡಿ ಹೋಗ್ಯಾರನ್ರಿ? 3 ತಿಂಗಳು ಹೋಗ್ಯಾರಂದ್ರ? ಜಗಳ ಏನ ದಿನ ಮಾಡ್ತಿದ್ವಿ, ಅದೇ ವಿಶೇಷ ಅಲ್ಲ.
ನಮ್ ನಾದ್ನಿ ಮೂರನೇದ ಡೆಲಿವರಿ ಆಗೈತಿ. ಮೂರನೇದ ತವ್ರ ಮನೆಯವ್ರು ಮಾಡಬಾರ್ದಂತ, ಅದಕ್ಕ ಗಂಡನ ಮನೆಗೆ ಬಾಣೆತನ ಮಾಡಕ್ ಹೋಗ್ಯಾಳ ನಮ್ಮ ಅತ್ತಿ. ಮೂರನೇದು ತವ್ರ ಮನೆಯವ್ರು ಬಾಣೆತನ ಮಾಡಬಾರ್ದನ್ರಿ? ಹ್ಞೂ ಮೀನಾಕ್ಷಿ, ಅದಕ್ಕ ಇವ್ರ ಅತ್ತಿ ಅಲ್ಲೇ ಹೋಗ್ಯಾಳ ಗಂಡನ ಮನೆಗೆ. ಅಯ್ಯ ಹೇಳದ ಮರ್ತ್ ನೋಡ ರೇಣಿ, ನಿಮ್ಮ ಅತ್ತಿ ಹೋಗ್ಯಾಳಲ್ಲೇ ಗನ ಮೈ ಬಿಟ್ಟಿ ನೀನ, ಕಿರಿಕಿರಿ ಇಲ್ಲಿ ನೋಡಿ ಯಾರ್ದು. ಅದಕ್ಕ ಅಂತೇನ್ರಿ ಲಕ್ಷ್ಮಕ್ಕರ, ಅಳತಿ ಹೆಂಗ್ ಕೊಟ್ರ ಹಂಗ ಹೊಲ್ದೇನ್ ನಾನು. ಇವ್ರು ನೋಡಿದ್ರ ಬಿಗಿತೆ ತನ್ನಕತ್ತಾರ, ಮತ್ತ ದಪ್ಪಾಗಿರಿ ಬಂದಿತ್ತನ ಹಳೆ ಅಳತಿ ಜಂಪರ್. ದಪ್ಪಗೇನೆ ಇವ ಏನೈತನವ ಹಂಗಾರ? ದಪ್ಪ ಅಷ್ಟ ಅಲ್ಲೇ ರೇಣಿ, ಬಾರಿ ಕುಲು ಕುಲು ಮಕ್ಕದ ಮೇಲೆ ಅಷ್ಟು ಕಲರ್ ಬಂದಿ. ಇಷ್ಟ ಇಟ್ಕೊಂಡು ನನಗ ಬೈತಾರ ಜಂಪರ್ ಕೆಡಿಸಿ ಅಂತ ಹೇಳಿ. ಮೀನಾಕ್ಷಿಂದು ಅಕ್ಕ ಬರ್ರಿ ಪತಕ್ಕ. ಮೀನಾಕ್ಷಿಂದು ಅಕ್ಕ, ನಮ್ಮ ಅತ್ತಿದ ಸ್ವಲ್ಪ ಬುರ್ಕಾಗ ಹೊಲ್ಯಾಕ ಕೊಟ್ಟಿದ್ದೆ ಜಲ್ದಿ ಹೊಲದ ಕ್ಯಾಸ ಕೊಡ್ರಿ ಇಲ್ಲಿ. ಅಯ್ಯ ಕುಂದ್ರಿ ಬರ್ರಿ ಪತಕರ, ಹೊಲ್ದ್ ಕೊಡ್ತೀನಿ. ಅಯ್ಯ ಜಲ್ದಿ ಹೊಲದ್ ಕೊಡ್ರಿ ಮೀನಾಕ್ಷಿಂದು ಅಕ್ಕ, ನಮ್ಮ ಅತ್ತಿಗ ಯಾವಾಗ ಮೂಡ್ ಬದ್ಲಿ ಮಾಡ್ತಾರೋ ಗೊತ್ತಿಲ್ಲ. ಮತ್ ಈಗ ಅವ್ರ ಮಗಳ ಮನೆಗೆ ಹೊಂಟಾರು. ಮತ್ತ ಅತ್ತಿಗ 4 ದಿನ ಹೋದ್ರ ಟೆನ್ಷನ್ ಫ್ರೀಗ ಇರ್ತೇನ್ರಿಪ್ಪ, ಜಲ್ದಿ ಹೊಲದ್ ಕೊಡ್ರಿ, ಮೊದಲ ಅವ್ರಗ ಕಳಸ್ ಬರ್ತೇನಿ. ಪಾತಿನೂ ಅವ್ರ ಅತ್ತಿ ಕಳ್ಸಾಕ ತುದಿಗಾಲಿಗೆ ನಿಂತಾಳ, ಆಕಿನೂ ಇನ್ನ ಮೈ ಬಿಟ್ಟು ದಪ್ಪಕ ತಗೋ. ಅಯ್ಯ ನಮ್ಮ ಅತ್ತಿಗ ಊಟ ಮಾಡಕ್ ಕುಂತಾರು, ಅವ್ರು ಉಣ್ಣದ್ರಾಗ ಜಲ್ದಿ ಹೊಲದ್ ಕೊಡ್ರಿಪ್ಪ. ಪಟಕರ ಕುಂದ್ರಿ ಒಂದ್ 10 ನಿಮಿಷ, ಉಂಡರ ಉಂಡ್ಲಿ ಅವ್ರು ಹೊಲದ್ ಕೊಡ್ತೇನೆ. ಎಟ್ಟೊತ್ತ ಜಂಪರ್ ಆದಷ್ಟು ದೌಡ್ ಹೊಲಿ ನಂದ. ಮೀನಾಕ್ಷಿ, ನನ್ನ ಜಂಪರ್ ಗನ ಗಿಡ್ಡ ಹೊಲ್ದ್ ಬಿಟ್ಟಿವ ಮೈಯಾಗ. ಅಲ್ರಿ ಲಕ್ಷ್ಮಕ್ಕರ, ನಿಮಗ 1 ಮೀಟರ್ ಅರಿಬೇಕ, ದಪ್ಪ ಅಕ್ಕಿರಿ ತರ್ತೀರಿ ಅರ್ಬಿನ 75 ಸೆಂಟಿಮೀಟರ್ ತರ್ತೀರಿ, ಅಕ್ಕತನ್ರಿ ನಿಮಗ. ಕ್ರಾಸ್ ಪಟ್ಟಿ ಒಳಗೆಲ್ಲ ಬ್ಯಾರೆ ಅರ್ಬಿ ಹಚ್ಚೇನಿ ಅಂದ್ರೂ ಸಾಲ್ವಲ್ದ ಅರಿಬಿ. ನಿಮಗ್ ಹೇಳ್ತೇನೆ ನೋಡ್ರಿ, ಇನ್ನೊಮ್ ತಂದ್ರ 1 ಮೀಟರ್ ಅರ್ಬಿ ತಗೊಂಬರ್ರಿ. ಯಾಕ ಮೀನಾಕ್ಷಿ, ನಾ ಅಷ್ಟು ದಪ್ಪದೇನ? ನಿನಕ್ಕಿಂತ ಒಂದ್ ಈಟ್ ದಪ್ಪಕ್ಕೆ ನಷ್ಟ, ಒಂದ್ ಈಟ್ ದಪ್ಪ ಕಳ. ಆ ಮೀನಾಕ್ಷಿ ಅವನ್ನ 2 ಕುಡ್ಸಿದ್ರಿ ಕೆಬ್ಬಕ್ಕೆ ಹಾಕಳ. ಇಷ್ಟೊತ್ತ ನನಗ ಆಚಾರ ಹರಾಕತ್ತಿದ್ಲು ದಪ್ಪಾಗಿಲೇ ರೇಣಿ ಅಂತ ಹೇಳಿ. ಈಕೆನ ತೆಳ್ಳಗ ಅವ್ರಿ ಹೂವು ಆಗ್ಯಾವ ನೋಡ. ಅಲ್ರಿ ಲಕ್ಷ್ಮಕ್ಕ, ನನ್ನ ಅಳತಿಯೇನ ನಿಮ್ಮ ಅಳತಿಯೇನ್ರಿ? ನನಗ ಅಕ್ಕತಿ 70 ಸೆಂಟಿಮೀಟರ್ನ ಜಂಪರ್ ಆಕತಿ, ನಿಮಗ ಬೇಕ 1 ಮೀಟರ್. ಯವ್ವ ಮೀನಾಕ್ಷಿ, ನಮ್ಮೂರಾಗ ಎಂತ ಚಂದ ಹೊಲಿತಿದ್ಲು ಜಂಪರ್. ಹಾ, 60 ಸೆಂಟಿಮೀಟರ್ನ್ಯಾಗ ಉದ್ದಗ ತೋಳಿಟ್ಟು ಭಾರಿ ಹೊಲಕಿ. ಮಗ ಯವ್ವ ಮೀನಾಕ್ಷಿ, ಯಾವಾಗಿದ್ರು ಹಿಂಗ ಅದೇನ, ಈಗ ಅಲ್ಲ. ನಮ್ಮೂರಾಗ ಬರೇ 25 ಸೆಂಟಿಮೀಟರ್ನ್ಯಾಗ ಎಂತ ಚಂದ ಮೈ ತುಂಬ ಜಂಪರ್ ಹೊಲಿಕಿ, ಅದ್ರಾಗ ಉದ್ದನ ತೋಳ 25 ಸೆಂಟಿಮೀಟರ್ನ್ಯಾಗ್ರೆ. ಹಾ, ಮನುಷ್ಯ ಇರಾಕಿಲ್ ಬಿಡ್ರಿ ಆಕಿ, ದೇವರ ಇದ್ದಾಳಕಿ. ಏನಾರ ಜಾದು ಮಂತ್ರ ಮಾಡ್ತಿದ್ಲ ನೋಡ್ರಿ. ಮೀನಾಕ್ಷಿ ಅಕ್ಕ ಕರೆಕ್ಟ್ ಹೇಳ್ಯಾರು. ಹಾ, ನನಗ ಬೇಕ್ರಿ 75 ಸೆಂಟಿಮೀಟರ್. ಮತ್ತೆ ಇವ್ರಗ ಯಾರು ಹೊಲಿತಿದ್ರು 25 ಸೆಂಟಿಮೀಟರ್ನ್ಯಾಗ 2 ಖರ್ಚಿಪ್ ಮಾಡಿ ಕೊಡ್ತಿದ್ರ ಅನಸ್ತೈತಿ. ಇಷ್ಟೊತ್ತನ ಆಚಾರ ಹರದ್ಲವ ಆಕಿ ಲಕ್ಷ್ಮವ್ವ, 25 ಸೆಂಟಿಮೀಟರ್ನ್ಯಾಗ ಜಂಪರ್ ಹೊಲಿಸ್ತಿದ್ಲಂತ. ಆಕೆ ಎಂತಕ್ಕೆದಾಳೋ ಹೊಲೇಕಿ, ಈಕಿ ಹೊಲ್ಸಕ್ಕೆ ಎಂತಕ್ಕೆದಾಳೋ ಯವ್ವ ದೇವ್ರ ಬಲ್ಲ. ಹಂಗಾರ ಲಕ್ಷ್ಮಕ್ಕರ, ಊರ್ ಹೋದಾಗ ಆಕಿ ಕಡೆನ ಹೊಲಸ್ಕೊಂಡ್ಬಿಡ್ರಿ. ನನಗ್ ಮಾತ್ರ ಕಡಿಮೆ ಅರ್ಬ್ಯಾಗ ಹೊಲ್ಯಾಕ್ ಬರಂಗಿಲ್ರಿಪ್ಪ, ಅದು ನಿಮಗ್ ಮಾತ್ರ ಮೊದ್ಲಾಗಂಗಿಲ್ಲ ಜಂಪರ್. ಯವ್ವ ಜಂಪರ್ ಹೊಲ್ಯಾರ ಹಿಂಗನ ಅಂತಂದ್ ನಾನು. ಹಾ, ಎಂತ ಅರ್ಬಿ ಕೊಟ್ರ ನಿಮಗ್ ಜಂಪರ್ ಆಗಂಗಿಲ್ಲ ಅಂತಾವು ಓಸು ಮಾತಾಡ್ಕೊಂಡಂಗ ಕಾಣ್ತತಿ. ಆಕಿನೂ ನಮ್ಮ ಊರಾಗ ಕೊಟ್ರ ಆಕಿನೂ ನಿಮಗ್ ಆಗೋದಿಲ್ಲ ಅಂತ ಹೊಳ್ ಕೊಟ್ಲ, ಈಕಿನೂ ಅದನ್ನ ಹೇಳ್ತಾಳ. ಹಾ, ಓಸುರು ಒಂದ ಬಿಡ ಇವು.
ನನಗನಸ್ತತಿ ಇವು ನೆಟ್ಟಗ ಹೊಲಿಗೆ ಕ್ಲಾಸ ಕಲ್ತಿಲ್ಲ, ಅರ್ಧ ಮರ್ಧ ಕಲತ್ ಬಂದಾವು. ಮೀನಾಕ್ಷಿ, ಮತ್ತೆಲ್ಲ ಊರಿಂದ ಊರಿಗೆ ಹೊಳ್ಳಿ ಇಸ್ಕೊಂಡು ಹೋಗುದ್ವಾ? ನೀನು ಕೊಟ್ಟೆನೀಗ ಹೊಲಿ ಹೆಂಗಾರ ಹೆಂಗ್ ಬರ್ತತ್ ಹಂಗ ಹೆಂಗ್ ಬರ್ತೈತಿ ಹಂಗ ಹೊಲಿ ಅಂದ್ರ ಲಕ್ಷ್ಮಕ್ಕರ ತೋಳಿಗೆ ಅರಿಬಿ ಕಡಿಮೆ ಬೀಳ್ತತಿ. ಹಂಗಾರ ಮೀನಾಕ್ಷಿ, ಲಕ್ಷ್ಮಕ್ಕಗ ಡಿಸ್ಕೋ ಶಾಂತಿ ಹಾಕೊಂತಿದ್ಲಲ್ಲ ಬಗಬಂಡಿ ಜಂಪರ್ ಅಂತದ್ ಹೊಲದ್ ಕೊಟ್ಬಿಡ ತೋಳಿಲ್ಲದ್ದು. ಯಾಕ ನಾ ಯಾಕ ಬಗಬಂಡಿ ಜಂಪರ್ ಹಾಕೋಬೇಕ? ಅಯ್ಯ ಲಕ್ಷ್ಮಕ್ಕ, ಅದ್ರಾಗ ತೋಳಾಗಂಗಿಲ್ಲ ಅಂದ್ರ ಮತ್ತೆ ಏನ್ ಮಾಡ್ತಿ? ತೋಳಿಲ್ಲದ ಬಗಬಂಡಿ ಜಂಪರ್ ಹಾಕೋಬೇಕ. ಹುಡುಕಜ್ಜ ನೀನ ಎಂತದ್ ಹೇಳ್ತಾ ನೋಡು, ನೀನ ಬೇಕಂದ್ರ ಹೊಲಿಸ್ ಹಾಕೋ, ನನಗೇನು ಬೇಕಾಗಿಲ್ಲ. ಇದ್ದಿದ್ ಹೇಳಿದ್ರ ಎದ್ ಬಂದ್ ಎದಿಗೊದ್ರ ಅಂತ ಹಂಗೈತಿಕಿ ಬಾಳೆ. ಮೀನಾಕ್ಷಿ, ನಿನ್ ಕಡೆ ಅಂತವ್ ಯಾವಾರ ಅರಿಬಿದ್ರ ತೋಳ್ ಮಾಡಿ ಹೊಲಿ. ಹೌದ್ರಿ, ಅದಕ್ಕೆ ಮ್ಯಾಚ್ ಆಗ್ಬೇಕಲ್ಲ, ನೋಡ್ತೇನೆ ತಗೋರಿ, ಅಂತವ್ ಯಾವಾರ ಬಂದ್ರ ಹಾಕಿ ಹೊಲಿತೇನಿ. ಮೀನಾಕ್ಷಿ, ನನ್ ಸೀರೆ ಕೊಟ್ಟಿದ್ನಲ್ಲ, ಸೆರಗ್ ಹಚ್ಚಿಡ ಅಂದಿದ್ದೆ, ಕೊಟ್ಟೆ ಇಲ್ಲ ನೀನ. ನಿಮ್ಗೆ ಹೇಳೋದ ಮರ್ತೇನ್ರಿ ಪರಕ್ಕರ, ಸೀರಿ ಎಲ್ಲ ಬೇಕಲ್ಲ ಒಳಗ್ ಹರಿದತ್ರಿ. ಹೋಗ್ರಿ, ಅದನ್ನೇನ ಸೆರಗ್ ಹಚ್ಚಿ ಉಟ್ಕೊಂತೀರಿ? ಸುಮ್ನೆ ಕಲ್ಲು ವರ್ಸಾಕ ಮಸಿ ಅರ್ಬಿಗೆ ಮಾಡ್ರಿ. ಯವ್ವ ಮೀನಾಕ್ಷಿ, 380 ರೂಪಾಯಿ ಸೀರೆ ಅದ ಹೊಂಟಿ ಅಲ್ಲ, ಒಂದಿಟ್ ಹರದ್ರೆ ಏನಾತ್ ತಗೋರ ಯವ್ವ, ಸೆರಗ್ ಹಚ್ಚಿ ಕೊಡು, ಇನ್ನೊಂದ್ 2 ವರ್ಷ ಉಡ್ತಾನಿ. ಅಲ್ರಿ, ಮಿಷನ್ಯಾಗ ಒಂದಿಟ್ ಹೊಲಿಬೇಕಂತ ಕುಂದಿರ್ತೀನಿ, ಎತ್ತ ಬೇಕಂತ ಬಿಸಿತೈತಿ ಸೀರೆ. ಸುಳ್ಳ ಹೊಲಿಗೆ ದಂಡ ಅದಕ್ಕ ಹಾಂಗ ಹೊಲ್ದ್ ಕೊಟ್ಟಿದ್ರ ಆಕಿತ್ ಬಿಡು. ಯವ್ವ ಪಾರಕ್ಕ, ಆಕಿ ಹೇಳಾಕತ್ತಿಲ್ಲ ಪಿಸಾಕತ್ತಂತ ಹೇಳಿ ಹೋಗಾನೇನ ಹೋಗ, ಒಗದ ಇದ್ದಿದ್ದು ತೆಗೆದು ಉಡು ಟ್ರಂಕ್ ನೇನವ. ಯವ್ವ ರೇಣಿ, ಇದ್ದಿದ್ದು ತೆಗೆದು ಉಟ್ಟೆ ಅಂದ್ರ ಎಲ್ಲರೂ ಹೋದ್ರ ಬೇಕ ಚಂದನ ಸೀರೆ. ಯವ್ವ, ಹಳೆ ಸಿಲಕ್ ಉಟ್ಟ ಹರಿದ ಒಗಿ ಎತ್ತಾಗ ಮತ್ ಹೊಸ ಹೊಸ ತಗೊಳಕ್ ಬರ್ತತಿ. ಅದ ಸೈಲೆ ಪಾರಿ, ಹಾ ನೀನ ಏಸ್ ವರ್ಷದ ಸೀರೆ ಇಟ್ಟಿ ಯವ್ವ ಅವನ ಆ ನಮನಿ ಪಿಸಾಕತ್ತಾವಂದ್ರ. ಅಯ್ಯ ಲಕ್ಷ್ಮಕ್ಕ, ಬಾಳ ವರ್ಷದ್ವಲ್ಲ ಯವ್ವ ಅವ, ಬರೇ ಈಗ 30 ವರ್ಷದ್ ಅದಾವ. ಈ ಪಾರಂದು ಅಕ್ಕಂದ ತಲ್ಯಾಗ ಬುದ್ಧಿಗ ಇಲ್ಲ ನೋಡ್ರಿ, ಮತ್ತ ಲದ್ದಿಗ ಐತಿ. 30 ವರ್ಷದ ಸೀರಿಗ ಉಟ್ಟ ಹರಿದ್ ಬಿಟ್ಟ ಮತ್ ಹಂಗ ಇಟ್ಟ ಏನ್ ಮಾಡ್ತಾರು? 70 ವರ್ಷದ ಮುದುಕಿ ಆಗಿದ್ಮೇಲೆ ಉಡ್ತಾರೋ ಏನ ಗೊತ್ತಿಲ್ಲ. ಅಲ್ಲೇ ಪಾರಿ, ಹೆಣ್ಣರ ಹಿಡ್ದಿಲ್ಲ ಏನಿಲ್ಲ, ಯಾರಿಗಿಟ್ಟಿ ಯವ್ವ ಸೀರೆ ನುಸಿ ಹತ್ತಂಗ ಅವನ್ನ ತಗದುಡ ನಿನ್ನ. ಯವ್ವ ಲಕ್ಷ್ಮಕ್ಕ ಅಂತಿದಿ ನೀನ, ಎಲ್ಲಾರು ಹೋದ್ರ ಬಂದ್ರ ಬೇಕ್ ಬಿಡ ಯವ್ವ. ರೇಷ್ಮಿ ಸೀರೆ ಅಷ್ಟ ತಗದಿಡ ಪಾರಕ್ಕ, ಉಳ್ಕಿದ್ವು ಅಂತ ಇಂತ ಸೀರಿನ ಉಟ್ಟ ಹರಿ ಅವನ್ನ ಏನ್ ಮಾಡ್ತಿದಿ? ಸುಳ್ಳ ಮತ್ ವರ್ಷ ಎರಡೆರಡ್ ಸೀರೆ ತಗೊಂತೇವಿ, ಅವನ್ನೇನ್ ಮಾಡಾಕಿದಿ? ಯವ್ವ ಆತ್ ಬಿಡು, ಹೋಗ್ಲತ್ತಾಗ ಎರಡ್ ತಗದ ಉಡಾಕ್ ಹಾಕ್ತಾನಿ. ಮೀನಾಕ್ಷಿ, ಆ ಸೀರೆ ಪಿಸಿತೈತಂತಿಯಲ್ಲ, ತಣ್ಣಗಾದ್ರಾಗ ಎರಡ್ ಲಂಗ ಹೊಲ್ದ್ ಕೊಟ್ಬಿಡು. ಸುಳ್ಳ 150 ರೂಪಾಯಿ ಒಂದ್ ಲಂಗ ಆಗ್ಯಾವ ಯವ್ವ, ಅವ್ ಒಳಗೇನ್ ಕಾಣಂಗಿಲ್ಲ ಏನಿಲ್ಲ, ಎರಡ್ ಲಂಗ ಹೊಲಿ ಅದ್ರಾಗ ದಪ್ಪಗೆ. ಈ ಕಂಜೂಸ್ ಪಾರಂದು ಅಕ್ಕ ಮತ್ತ ಸೀರಿಗ ಒಗ್ಯಂಗಿಲ್ಲ ರೀ ಅವ್ರ, ಮತ್ತ ಅದರ ಒಳಗ ಲಂಗಾಗ ಹೊಲಿಸಿ ಹಾಕೊಂತಾರು. ಯವ್ವ, ಇವ್ರದ್ದು ತೆಲಿಗ ಕೊಡ್ಬೇಕ್ ನೋಡ್ರಿ. ಅಲ್ಲ, ಸೀರೆ ಹೊಲ್ಯಾಕ ಬರುವಲ್ದು ಪಿಸಿತದಂತ ಹೇಳಾಕತ್ತೀನಿ ಬಾಯ್ ಬಿಟ್ಟ, ಹಾ ಮತ್ತು ಹೇಳ್ತಾಳ ಲಂಗ ಹೊಲಿ ಜಂಪರ್ ಹೊಲಿ. ಯವ್ವ, ಏನ್ ತೆಲಿಬ್ಯಾನ್ ಗಿರಾಕಿ ಐತೆ ಯವ್ವ ಇದು? ಯವ್ವ, ಈಕಿ ಪಾರದ ಅದಾಳವ, ಜೀನ್ರ ಬಾಳೆ ನುಸಿ ಹತ್ತತ್ತಂತ. ಇದು ಕೆಟ್ಟ ಹೇಳಿದ್ರು ಅಷ್ಟವ, ತನ್ನ ಚಾಳಿ ಬಿಡುದಿಲ್ಲ. ಈ ಪಾರಿಗೆ ಏನಾರ ಹೇಳೋದು, ಕ್ವಾಣದ ಮುಂದೆ ಕಿನ್ನೂರಿ ಬಾರ್ಸೋದು ಎರಡು ಒಂದ ನೋಡ್ರಿ. ಜಂಪರ್ ಹೊಲಿಯೋದ್ ಇಷ್ಟ ಕಷ್ಟ ಐತ್ರಿ ಹೇಳ್ತಾನಿ. ಇದ್ರ ಬದ್ಲಿ ಸುಮ್ಮನೆ ಅತ್ತಾಗ MBBS ಓದಿ ಡಾಕ್ಟರ್ ಆಗ್ಬೋದ್ರಿ, ಬಾಳ ಈಜಿ. ಈ ಹೆಣ್ಮಕ್ಳ ಜಂಪರ್ ಹೊಲಿಯೋದು ಎದೆದಕ್ಕೂ ಬೇಡ.
ಮೀನಾಕ್ಷಿ, ನೆನಪು ಮಾಡಿ ಹೊಲ್ದಿಡ. ಬರ್ತಾನ ಇನ್ನೊಂದ್ 4 ದಿನ ಬಿಟ್ಟು. ನಾನು ಹೊಕ್ಕಂತ ಬರುವ ಇನ್ನ. ತಡ್ರಿ, ನೀವೆಲ್ಲರೂ ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ. ಹಂಗೆ ಸ್ನೇಹಿತರೆ, ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ವಿಡಿಯೋ ನೋಡಿದ್ರೆ ಒಂದು ಕಮೆಂಟ್ ಮಾಡ್ರಿ. ಯಾರು ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ. ಹಂಗ ಕಮೆಂಟ್ ಮಾಡಿದಂತ ನನ್ನೆಲ್ಲಾ ಸ್ನೇಹಿತರಿಗೂ ಕೂಡ ಹೃದಯಪೂರ್ವಕ ವಂದನೆಗಳು.